ಅಣ್ಣ ನಿಜ ಹೇಳ, ಊರನ್ ಟಿಸಿಗೆ ಒಂದಕ್ಕೆ ಡಿವಲ್ ಹಾಕ್ತೇವ, ಹೊಳಿ ನೆಟ್ಟಿಗೂ ಡಿವಲ್ ಹಾಕ್ತೇವ. ಡಿವಲ್ ಸುಟ್ರ
ದಿವಾಲ್ ಸುಟ್ರ ಯಾವ ಸುಟ್ಟ ಹಾಕಬೇಕ್ರಿ.
ಹೌದಿಲ್ಲ? ಈಗ ಹಾಕಿನಿ ಹಂಗಾರೆ. ನುಡಿ ರವಿ 11ಕ್ಕೆ ಪಕಡ ಪಕಡ ಪಕಡ.
ಏ, ಏನದು? ಕರಿಯ I love you.
ನೀ ಹಾಕು ಕರೆಂಟ್ ಮೇಲಾನೆ. ಕೇಳ, ರಾತ್ರಿ 3 ಗಂಟೆ ಕೆಬ್ಸಿದ್ರು ನಮ್ಮ ಹುಲಿ ಹೆಂಗಿರ್ತಾವ ಗೊತ್ತನ? ಇದು ಹುಲಿ ಹತ್ತಾರ ಹುಲಿಗಳೇ.
Lineman, lineman ಕೆಲಸ ಕರೆಕ್ಟ್. ನಾನ್ ಹೇಳಿದ್ದು ಲೈಮನ್.
ಯಾರು ಹೇಳ? ಕನ್ನಡದಾಗ ಏನಂತಾರ ಅವ್ರಿಗೆ?
ಸೌಂದಿಕೆ ನಾ ನೋಡಿದಂಗ ಹೂವು ಸ್ಟೇಟ್ ಇರ್ತಾವ,
ಈಗ ನಾಳೆ
ಏಯ್ ಲಕ್ಷ್ಮಿ,
ಇರಾಗಾದ್ರ ಅದು ಜೋತಿ ಬಿದ್ದಿರ್ತಾವು.
ಅಲ್ಲ, ನಾಳೆ ಏನ ಹಾಕಳಿ ಗೊತ್ತ
ಲಕ್ಷ್ಮಿ, ಅಣ್ಣನು ನುಗ್ಗಿಕಾಯಿ ವಂಕದವ ಸಿದಾದವ ಕೇಳ.
ಅದು ಬೇಡ ಮಾವ, ನಾವೇ ಹೂನ ಯಾರಿಗೆ ಅಂಜುವುದಿಲ್ಲ.
ಅಂಜೋದಿಲ್ಲ.
ಅದು
ಕೇಳ, ರವಿ ಮಾಮ ಏನ್ ಕೆಲಸ ಮಾಡ್ತಾರೆ ಕೇಳ.
ರವಿ ಮಾಮ, ನೀನ್ ಏನ್ ಕೆಲಸ ಮಾಡ್ತಿ?
ನುಗ್ಗಿಕಾಯಿ ಬೆಳೆಸ್ತಾನ,
ಇಲ್ಲ ಇಲ್ಲ, ಬ್ಯಾರೆ ಕೆಲಸ ಐತಿ.
ಮೋಸ್ಟ್ಲಿ ಗುಂಡಿ ಕೆಲಸ ಮಾಡ್ತೈತಿ.
ಏಯ್
ಮತ್ತ
ಮನಿ ಬೆಳಗ್ತಾನ.
ಕರೆಂಟ್ ಪಾಸ್ ಮಾಡ್ತಾನ.
ಓ ಜ್ಯೋತಿ,
ಆಕ್ಯಾರ
ಜ್ಯೋತಿ ಅಂದ್ರಲ್ಲ ಲೈಮನ್,
ಜ್ಯೋತಿದಿಂದ ಇಲ್ಲಿ ಇವತ್ತು ತೃಪ್ತಿ ನೀ ಬೀಳದಿರಿಲ್ಲ.
ಲೈಮನ್, ಲೈಮನ್ ಕೆಲಸ ಕರೆಕ್ಟ್. ನಾನ್ ಹೇಳಿದ್ದು ಲೈಮನ್.
ಯಾರು ಹೇಳ? ಕನ್ನಡದಾಗ ಏನಂತಾರ ಅವ್ರಿಗೆ?
ಅಣ್ಣ ಏನಣ್ಣ ನೀವು ತಂಗಿ ಇಷ್ಟು ಹೈರಾಣ ಆಗತ್ತ ಹೇಳಕ್ ಬರಲಾಗೈತಿ.
ತಂಗಿ ಮಾಮ ಅಂದ್ರ ಮನಿ ತನಕ, ಅಣ್ಣ ಅಂದ್ರ ಡೈರೆಕ್ಟ್ ಕುಣಿ ತನಕನ.
ಹಾ ಅಣ್ಣಯ್ಯ, ಅಣ್ಣ ನಮ್ಮ ಹೆಣ್ಮಕ್ಳು ಅದಾರ, ಯಾರು ಇಲ್ಲಿ ಗೊತ್ತಾಗೈತಿ?
500 ರೂಪಾಯಿ ಕೊಟ್ರ ಮಾಮ, 5,000 ಕೊಟ್ರ, 5,000 ಕೊಟ್ರ
ಹಾ ಏನು? ಹಾ
ನಾನಿಲ್ಲಪ್ಪ.
ನಮ್ಮ ಹೆಣ್ಮಕ್ಳು ನಮ್ಮ ಲೇಡಿ ಟೈಗರ್ಸ್ ಯಾವತ್ತು
ಏಯ್ ಅವೇ ಅವು ಹುಲಿ ಎಲ್ಲ ಮಕ್ಕೊಂಡು ಹೋಗ್ಬೇಕು, ಯಾಕಂದ್ರೆ ಮುಳ್ಳ
ಇಲ್ಲ ಇಲ್ಲ, ನಮ್ಮ ಹೆಣ್ಮಕ್ಳು ಯಾವತ್ತೂ ಸ್ವಿಚ್ ಆಫ್ ಆಗಂಗಿಲ್ಲ.
ಎಲ್ಲಿ ಕೇಳ, ರಾತ್ರಿ 3 ಗಂಟೆ ಕೆಬ್ಸಿದ್ರು ನಮ್ಮ ಹುಲಿ ಹೆಂಗಿರ್ತಾವ ಗೊತ್ತನ? ಇದು ಹುಲಿ ಹತ್ತಾರ ಹುಲಿಗಳೇ.
ಇಲ್ಲಿ ಕೇಳು ನಮ್ಮ ಘರ್ಜನೆ ಅಕ್ಕ, ಮರ್ಯಾದ ಪ್ರಶ್ನೆ ಇದು, ಮರ್ಯಾದ ಪ್ರಶ್ನೆ ನಮ್ಮ ಹೆಣ್ಮಕ್ಳುದು,
ಬಾಬಾ ಪಿಯಾ ಬಾಬಾ. ಯಾರಿಗೆ? ಹಾ, ಚಂದಾಗ ಕೇಳ, ರಿಕ್ವೆಸ್ಟ್ ಮಾಡ್ಕೋಬೇಕು.
ನಮ್ಮ ಹೆಣ್ಮಕ್ಳುದು ಅಕ್ಕ ಅವ್ವ,
ಹಾ, 10 ರೂಪಾಯಿ ಕೊಡ್ರಿ ಹಾಳು ಹಾಕಳಗೆ.
ನಾನು ಪ್ರೀತಿಯಿಂದ ಅಕ್ಕ ಅವ್ವ ಚಿಗವ್ವ ಹೇಗಿರ್ತೈತಿ?
ನಮ್ಮದು ಹಂಗಿಲ್ಲ, ಪ್ರೀತಿ ಹೆಂಗಿರ್ತದ ಗೊತ್ತನ? ನಮ್ಮ ಕಡೆ ಬಕೆಟ್ ಹಿಡಿ ಪ್ರೀತಿ ಇಲ್ಲ, ಡೈರೆಕ್ಟ್ ದೋಸ್ತ
ನಮ್ಮ ಲೇಡಿ ಟೈಗರ್ಸ್ ಬರ್ಲಿ ನಮ್ಮ ಘರ್ಜನೆ.
ಕರೆ ಮಾಡಿರುವ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ನೀವು ಕರೆ ಮಾಡುತ್ತಿರುವ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಅಕ್ಕ ಯಾಕಕ್ಕ ಇಟ್ಟೆಲ್ಲ ಒದ್ರಾಡಕತ್ತೀನಿ, ಸ್ವಲ್ಪ ಕನಿಕರ ತೋರಿಸ್ರಿ.
ಲಕ್ಷ್ಮಿ
ಈ ಮನೆ ಮಗಳದಿನ್ನ, ಈ ಊರಿನ ಮಗಳು.
ಈ
ಏ ಇಲ್ಲ ಅಕ್ಕ, ಅಣ್ಣ
ಯಾಕೆ ಹೋಲಿನಿ ನೀ ಎಟ್ ಬರ್ಗೆಟ್ಟೆ?
ಈ ಊರ್ ಮಗಳದಿನ್ನ ಎಲ್ರು ಚಪ್ಪಾಳೆ ಕೊಡಬೇಕು ನಮ್ಮ ಹೆಣ್ಮಕ್ಳು.
ಸಾಧ್ಯನೂ ಇಲ್ಲ. ಮಗಳಂದ್ರೆ ನೀ ಸಾಲಿ ಗ್ರೌಂಡ್ ಅದ ಆಡೋದು ನೀ.
ಮತ್ತೆ ಯಾಕ
ನೀ ಊರ್ ಸೊಸಿದ್ದೀನಿ. ರವಿ ಮಾಮನ ಮನೆಗೆ ಹೋಗ್ಬೇಕು.
ಮಾವಯ್ಯ?
ಮಾಮ ನಿನ್ನ ಮನಿ ಬೆಳಗತಾನ, ಇಡೀ ಊರ ಬೆಳಕು ಕೊಟ್ಟ, ನಿನಗ್ ಕೊಡುದಿಲ್ಲ.
ಮಾವ ಮಾವ, ಚಿಕ್ಕ ಬಂದಾಳೆ ಅಂತ ಹೇಳು ಇವಾಗ. ಚಿಕ್ಕ ಬಂದಳು, ಅಕ್ಕ ಬಂದಳು,
ಇಲ್ಲ ಅಪ್ಪಿ, ಸಿಗವಂದೆ ಅಂದ್ರೆ ಲೈನ್ ತ್ರೀ ಪೇಸ್ ಹಾಕೈತದ,
ಅಕ್ಕ ಬಂದಳು.
ಟೂ ಪೇಸ್ ನ್ಯೂಟ್ರಲ್ ಕಟ್ಟಾಕೈತ
ಹೇಳು ರವಿ ಮಾಮ, ನಂಗೆ ಹೇಳ್ಬೇಕು ನೀನು. ಅಕ್ಕ ಬಂದಾಳ?
ಅಲ್ಲ.
ಬಂದಿಲ್ಲ?
ಈಕಿ ಪಕಡ
ಬಂದಾಳ ಬಂದಾಳ, ಮನಿಗೆ ಹೋಗೋಣ ಪರ್ಕಿನ ತೋತಾಳೆ ನಿಮ್ಮ ಮ್ಯಾಲ.
ಹಂಗ. ಏ ರವಿ ವೀರು, ಹಂಗಾಗೋದ್ರ ಕಾಕದ ಮನಿಗೆ ಹೋಗಿಂದ ಲೈನ್ ಒಂದು ನ್ಯೂಟ್ರಲ್ ಒಂದು ಸ್ಪೇಸ್ ಇರುತ್ತ, ನ್ಯೂಟ್ರಲ್ ಕಟ್ಟಾಗಿ ಮೂರು ಪೇಸ
ಮೈ ಹಾ ಹಾ ಏ ಬಂದಿಲ್ಲ ಅಂತ ಬಂದಿಲ್ಲ ಅಂತ ನಿನ್ಗೋಸ್ಕರ ಒಂದು ನಾನು ಹಾಡ ಹಾಡ್ತೀನಿ.
ತೆಳಗ ಹೋಗಿ ಹಾಡಲ್ಲ.
ಯಾವ್ದು ಗೊತ್ತಾ?
ಹಾ ಹಾ,
ಕರಿಯ I love you.
ನೀ ಹಾಕು ಕರಂಟ್ ಮೇಲಾನೆ.
ಏ ಹಾಗಲ್ಲ, ಕರಿಯ I love you ಕರುನಾಡ ಮೇಲಾಣೆ.
ಹಾ ಹಾ, ಯಾಕ ಅವ್ರ ಯಾಕ ಅನ್ಬೇಕು?
ನೀ ಬೆಳ್ಳಿ I love you, ಬೆಳ್ಳಿ ಮೋಡದ ಅದು ರಿಪೀಟ್ ಅನ್ಬೇಕು ಮಾಮ.
ಹಾ, ಮೈಕ್ ಕೊಡಲ್ಲ.
ಅಣ್ಣ ಅಲ್ಲಿ ಮೈಕ್ ನಾನು ಕೊಡು.
ಹಾ ಮೈಕ್
ಬೆಳ್ಳಿ I love you ಅವನು, ಕರಿ I love ಅಂತಾನ, ಬೆಳ್ಳಿ I love you ಅಂತಾನೆ.
ಹೇಳಿಲ್ಲ ಅಂದ್ರ ನಮ್ಮ ಅಕ್ಕ ಮೇಲೆ ಆಣಿ.
ಆಹಾ ಓಹೋ ಏಹೇ
ಎಲ್ರು ಜೋರಾಗಿ ಚಪ್ಪಾಳೆ.
ಬಾಯ್ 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 ಎಬ್ಬಿಸ್ತಾರಿಲ್ಲ ಅಣ್ಣ.
ಹಾ, ರವಿ ಅಣ್ಣ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು.
ನುಗ್ಗಿಕಾಯಿ ರವಿ ಅಣ್ಣಗೆ, ನುಗ್ಗಿಕಾಯಿ ರವಿ ಅಣ್ಣಗೆ,
ಜೈ ಜೈ
ನುಗ್ಗಿಕಾಯಿ ರವಿ ಅಣ್ಣಗೆ,
ಜೈ. ಇಡೀ ಊರಿಗೆ ಬೆಳಕು ಕೊಡುವಂತ ರವಿ ಅಣ್ಣಂಗೆ, ರವಿ ಅಣ್ಣಂದಕ್ಕೆ
ನುಗ್ಗಿ
ಏ, ಏನದು?
ಪಕಡ ಪಕಡ ಪಕಡ.
ರವಿ ಅಣ್ಣನ ಇದಕ್ಕೆ ನುಗ್ಗಿಕಾಯಿ ನುಗ್ಗಿಕಾಯಿ.
ಏ, ಏನದು?
ಅಣ್ಣ ಅಣ್ಣನ ಅವ್ರು ನೋಡಿದ್ರ ಗೊತ್ತಾಗೈತೆ ಅವ್ರ ಎಟ್ಟ ಒಳ್ಳೆಯರದಾರ, ಅವ್ರ ಮನಸ್ಥಿತಿ ಹೆಂಗೈತತ್ತ. ಆದ್ರ ಬೆಂಕಿ ಕಾಕನಿ
ಹೌದಲ್ಲ?
ಹಿಡಿದು ಹಿಡಿದು ಸರಿಯಾಗಿರೋದನ್ನೇ ಹಿಡಿದಿದೀಯ.
ಇವಾಗ ರಿಪೀಟ್ ಆನ್ಸರ್ ಮಾಡಬೇಕು.
ಹಾ, ಕರಿಯ I love you.
Kariya I love you ಕರುನಾಡ ಮೇಲಾಣೆ.
ಹಾ,
ಬೆಳ್ಳಿ I love you,
ಆಹಾ,
ಬಿಳಿ ಮೋಡದಾನೆ,
ಹೊಳಿ ನೆಟ್ ಯಾಕೆ ಕರೆಂಟ್ ಹೋಗಿರ್ತ ಅನ್ನೋದು ಈಗ ಗೊತ್ತಾತ ನನಗೆ.
ನಿನಗೊಂದು ಪ್ರೇಮದ ಪತ್ರ ಬರೆಯೋದು ಮೇಲಾಣೆ.
ನಿನ್ನವನು ಬಾರಿ ಯಾವ್ದ ನನಗ ಅಣ್ಣ.
ನಾನೇ ಇರುವೆ ಹತ್ರ ನಿನ್ನ ಪ್ರೇಮದಾನೆ.
ಈಗ ಲಕ್ಷ್ಮಿ ಪ್ರಪೋಸ್ ಮಾಡ್ದಾಳ ಕಾಕಾಗ. ಹಾ, ಜಲ್ದಿ ಮಾಡ್ರಿ, ಟೈಮ್ ಇಲ್ಲ ಅಣ್ಣ.
ಹೂವ.
ನೀ ಹೇಳೋದ ಬೇಡ ನನ್, ನೀವು ಯಾಕಂದ್ರ ಹತ್ತಕ್ಕ ಕೊಟ್ಟು ನಮ್ಮ ಕೈಯಾಗ ಅದಕ್ಕ ತಡಿ.
ಆಕ್ಚುಲಿ ನಮ್ಮ ಹೆಣ್ಮಕ್ಳು ನಾವಾಗೆ ಪ್ರಪೋಸ್ ಮಾಡಿ ಜಮಾನೇನ ಅಲ್ಲದು. ಆಕ್ಚುಲಿ ಹುಡುಗರು ಮಾಡ್ಬೇಕು.
ಹಾ, ಜಲ್ದಿ ರವಿ ಕಮಿಟಿಯಾರ ಮುಗಿಸ್ರೇನ ಆತಾರ, ಮುಗಿಸು ಅಣ್ಣ.
ಇಲ್ಲಿ ಇಲ್ಲಿ. ಹಾ,
ಈ ಸಾಂಗ್ ಅಲ್ಲ, ರೊಮ್ಯಾಂಟಿಕ್ ಸಾಂಗ್ ನಾ ಹಾಡ್ತೀನಿ ಗಪ್ಪ.
ಓಕೆ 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 ಓಕೆ.
ಹಾ, ಪ್ರಪೋಸ್ ಮಾಡಿ ಜಲ್ದಿ ಮಾಡು.
ಈ ಹೂವು ತಗೋ.
ಹಾ, ನೀ ಪ್ರಪೋಸ್ ಮಾಡ್ಕಕ್ಕ.
ಪ್ರಪೋಸ್.
ಹಾ,
ಆಹಾ ಓಹೋ ಏಹೇ.
ಅಲ್ಲ, ನೀವೆಲ್ಲರೂ ನಗತ್ತೀರಿ, ನಾಳೆ ಕಾಕನು ಒಂದ್ ಎಲ್ಲೆಲ್ಲಿ ಹಾರ್ತಾವ ಡಿವೈಲ ಎಲ್ಲೆಲ್ಲಿ.
ಈಗ ಮನೆಗೆ ಹೋಗು, ಈಗ ಮನೆಗೆ
ಅರುಣ ಸಿದ್ಧ,
ಓ
ಹೋಗೋ ಪರಿಸ್ಥಿತಿ ಒಳಗಿಲ್ಲ.
ನಾಳೆ ನಿಮ್ಮ ಅಣ್ಣ ಡಿವಾನ್ ಹಾರ್ತಾವಪ್ಪ.
ದೇವಾಲಯ ಮೂರು ಡೆಡ್ ಶಾಟ್ ಹಾಕತ್ರಿ ಈಗ.
ದಿವಾನ ಆಡುದಿಲ್ಲ ದೋಸ್ತ, ಪೂರ ಬೆಳೆ ಚುಕ್ಕಿನ ಮೂಡ್ತೈತಿ.
ಈಗ ಪಕ್ಕ ಡೆಡ್ ಶಾಟ್ ಹಾಕತ್ರಿ ಈಗ ಮನೆಗೆ ಹೋಗೋದಕ್ಕೆ. ಪೂರ ಡೆಡ್ ಶಾಟ್ ಹಾಕತ್ರಿ ಈಗ. ಮೂರು ಲೈನ್ ಬಂದು ನ್ಯೂಟ್ರಲ್ ಕಟ್ಟಾಕತ್ತಿ ಈಗ ನಮ್ಗೆ 100%.
ನ್ಯೂಟ್ರಲ್ ಕಟ್ಟಕತ್ತೀರಿ. ಲಕ್ಷ್ಮಿ ಅದಾಡ್ರಲ್ಲ
ಹಾಂ, ಅಲ್ಲಿ ಮನ್ಯಾಗೂ ಲಕ್ಷ್ಮಿ ಅದಾಳ್ರಿ.
ಮಹಿಳೆಯರಣ್ಣ.
ಅಲ್ಲಿ ಮನ್ಯಾಗೂ ಲಕ್ಷ್ಮಿ, ಇಲ್ಲೂ ಲಕ್ಷ್ಮಿ.
ಇರ್ಲಿ ಬಿಡು, ಒಂದ್ ಸ್ವಲ್ಪ ಪ್ರಪೋಸ್ ಮಾಡಿಬಿಡು. ಹೆಂಗ್ ಮಾಡ್ತೀವಿ ನೋಡ್ತಾರ ಊರ ಮಂದಿ ಎಲ್ಲ. ಅಕ್ಕಾಗಂತೂ ಪ್ರಪೋಸ್ ಮಾಡಿದ್ ನೋಡಿಲ್ಲ, ಲಕ್ಷ್ಮಿಗಾರ ಮಾಡದ್ ನೋಡ್ತಾರ.
ಏ ಬ್ಯಾಡ ಬ್ಯಾಡ,
ಹಾ,
ಇಲ್ಲ ಇಲ್ಲ, ಮನ್ಯಾಗ ಮಾಡಿ ಪ್ರಪೋಸ್ ಮಾಡಿ ಎಲ್ಲ ಬಗೆಹರತ್ ನಮ್ದು.
ಇಲ್ಲ ಇಲ್ಲ, ಈಗ ಊರ ಮಂದಿ ಮುಂದೆ ಈಗ ಲಕ್ಷ್ಮಿ ಮಾಡ್ಬೇಕು ನೀವು.
ಏ ಚಾನ್ಸ್ ಇಲ್ರಿ.
ಮಾಡ್ಸೋಣ ಬ್ಯಾಡ್ರು.
ಏ ಬ್ಯಾಡ ಬ್ಯಾಡ, ಏ ಬ್ಯಾಡ.
ಏ ತಡಿ ರವೇಣ, ರವೇಣ, ನನ್ನೊಂದು ಪ್ರಶ್ನೆ ಐತೆ. ರವೇ ತಡಿ ಅಣ್ಣ. ಅಣ್ಣ ನಿಜ ಹೇಳ, ಊರನ್ ಟಿಸಿಗೆ ಒಂದಕ್ಕೆ ಡಿವಲ್ ಹಾಕ್ತೀವ, ಹೊಳಿ ನೆಟ್ಟಿಗೂ ಡಿವಲ್ ಹಾಕ್ತೀವ? ಡಿವೈಲ್ ಸುಟ್ರ
ಏ ದಿವಾಲ್ ಸುಟ್ರೆ ಯಾವ ಸುಟ್ಟ ಹಾಕಬೇಕ್ರಿ.
ಹೌದಿಲ್ಲ?
ಹಾಂ, 100%.
ಈಗ ಹಾಕನಿ ಹಂಗಾರೆ.
ಏ
ಏನ್ರಿ ಸುಧೀರ್ ಗೌಡ್ರ, ಮನ್ಯಾಗ ಜಗಳ ಹಚ್ಚಾಕ ಏನ್ ಬಾರಿ ವಿಡಿಯೋ ಮಾಡತ್ತೀರಿ?
ಅವ್ರ ಆದ್ರಿಲ್ರಿ, ಅವರು ಮನ್ಯಾಗ ಫೀಲ್ಡ್ ಬದ ನಿನಾಬ ಅಲ್ಲಿ ಟೆಪಿ ಹಾಕೊಂಡ್ ಕೂತಾನ ನಾವು ಮೂಲ್ಯಾಗ.
ಹಾ, ಇರ್ಲಿ, ಏನೇ ಮಾಡ್ರಿ ತಮಾಸ್ಗೋಸ್ಕರ ಮಾತ್ರ. ಬರ್ಲಿ ಜೋರದ ಚಪ್ಪಾಳೆ.